ಇವತ್ತು ಸುಮಾರು ಜನ ಕೇಳ್ತಾ ಇದ್ರಿ, ವರಮಹಾಲಕ್ಷ್ಮಿ ವ್ರತದ ಆಚರಣೆ ಹೇಗೆ ಮಾಡಬೇಕು ಮತ್ತು ಅದರ ಕಾರ್ಯವಿಧಾನಗಳು ಹೇಗೆ, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಅದಕ್ಕಿರ್ತಕ್ಕಂತಹ ಮಂತ್ರಗಳು ಏನು, ಈ ಎಲ್ಲ ವಿಚಾರಗಳನ್ನು ನನ್ನ ನನ್ನ ಹತ್ರ ಫೋನ್ ಕರೆ ಮೂಲಕ ಕೇಳ್ತಾಯಿದ್ರು. ಹಾಗಾಗಿ ನಾನು ಇವತ್ತು ತುಂಬ ಕಡು ಬಡವರಾದರೂ ಕೂಡ ಈ ಪೂಜೆಯ ವಿಚಾರದಲ್ಲಿ ಯಾವ ಯಾವ ವಸ್ತುಗಳನ್ನು ಬಳಸಿ ಕಡಿಮೆ ಖರ್ಚಿನಲ್ಲಿ ಬೇಕಾದಂತಹ ತುಂಬ ಪ್ರಮುಖವಾಗಿ ಮುಖ್ಯವಾಗಿರ್ತಕ್ಕಂತಹ ವಸ್ತುಗಳನ್ನು ಬಳಸಿ ಮಹಾಲಕ್ಷ್ಮಿಯ ಪೂಜೆಯನ್ನು ಅಥವಾ ವ್ರತವನ್ನು ಹೇಗೆ ಮಾಡಬೇಕು ಅನ್ನೋವಂಥದ್ದನ್ನು ನಾನು ತಿಳಿಸ್ಕೊಡ್ತೀನಿ. ಈ ವಿಚಾರದಲ್ಲಿ ಈ ವಿಡಿಯೋದಲ್ಲಿ ಈಗ ನಾನು ಈ ಬೋರ್ಡ್ನಲ್ಲಿ ಬರೆದಂತೆ ಸುಮಾರು ಇಪ್ಪತ್ತೊಂದು ವಸ್ತುಗಳನ್ನು ನಾವು ಪ್ರಮುಖವಾಗಿ ಬಳಸ್ತೇವೆ. ಸಮುದ್ರದ ಮಂಥನ ಕಾಲದಲ್ಲಿ ಲಕ್ಷ್ಮಿ ಉಗಮವಾಗಿದ್ದು ಅನ್ನೋ ಅಂಥದ್ದಿದೆ. ಶ್ರಾವಣ ಮಾಸದ ಶುಕ್ಲ ಪಕ್ಷದಲ್ಲಿ ಬರ್ತಕ್ಕಂತಹ ಎರಡನೇ ಶುಕ್ರವಾರದಂದು ಶ್ರೀ ಮಹಾಲಕ್ಷ್ಮಿಯ ವ್ರತದ ಆಚರಣೆಯನ್ನು ಮಾಡೋ ಅಂಥದ್ದು ತುಂಬ ಪ್ರತೀತಿಯಾಗಿದೆ. ಹಾಗಾಗಿ ನಾವು ಈಗ ಬರುವಂತಹ ಶುಕ್ರವಾರ ಏಕಾದಶಿ ತಿಥಿ ಶುಕ್ಲ ಪಕ್ಷದ ಶ್ರಾವಣ ಮಾಸದಲ್ಲಿ ಬರ್ತಕ್ಕಂತಹ ಶುಕ್ರವಾರದಂದು ನಾವು ಈ ವ್ರತದ ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಪ್ರಮುಖವಾಗಿ ಇಷ್ಟು ವಸ್ತುಗಳನ್ನು ಕಳಸದಲ್ಲಿ ಸ್ಥಾಪನೆ ಮಾಡಬೇಕು. ಹಲವಾರು ವಿಧಾನಗಳಲ್ಲಿ ಕಳಸದ ಸ್ಥಾಪನೆಯನ್ನು ಮಾಡ್ತಾರೆ. ಅದರಲ್ಲಿ ಪ್ರಮುಖವಾಗಿ ಇರ್ತಕ್ಕಂತಹದ್ದು ಶುದ್ಧ ಜಲದಲ್ಲಿ ಅಥವಾ ತಾಮ್ರದ ಬಿಂದಿಗೆ ಅಥವಾ ಹಿತ್ತಾಳೆ ಬಿಂದಿಗೆ, ಬೆಳ್ಳಿಯ ಬಿಂದಿಗೆನಲ್ಲಿ ಸ್ಥಾಪಿಸಿ ನೀರನ್ನು ಜಲವನ್ನು ಸ್ಥಾಪಿಸಿ ಅದರೊಳಗಡೆ ಹಾಕುವಂತಹ ಪ್ರಮುಖವಾದ ವಸ್ತುಗಳನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನಾನು ಇದೇ ವರಮಹಾಲಕ್ಷ್ಮಿ ವ್ರತದ ಆಚರಣೆಯನ್ನು ಮೂರು ಪಾರ್ಟ್ಗಳನ್ನಾಗಿ ವಿಂಗಡಿಸಿದ್ದೀನಿ. ಅದರಲ್ಲಿ ಮೊದಲನೇ ಪಾರ್ಟ್ ಇದಾಗಿದೆ. ಎರಡನೇ ಪಾರ್ಟ್ ಪಾರ್ಟ್ನಲ್ಲಿ ಮಂತ್ರದ ಶಕ್ತಿ, ಯಾವ ರೀತಿ ಯಾವ ಮಂತ್ರವನ್ನು ನಾವು ಜಪವನ್ನು ಮಾಡಿಕೊಂಡು ಯಾವ ರೀತಿ ವ್ರತದ ಆಚರಣೆಯನ್ನು ಮಾಡಬೇಕು ಅನ್ನೋವಂಥದ್ದು ಪಾರ್ಟ್ ಟೂನಲ್ಲಿ ವಿಂಗ ಹೇಳಿದ್ದೀನಿ. ಪಾರ್ಟ್ ತ್ರೀನಲ್ಲಿ ಸಮಯ, ಯಾವ ಸಮಯದಲ್ಲಿ ನಾವು ಕಳಸ ಸ್ಥಾಪನೆಯನ್ನು ಮಾಡಿ ವರಮಹಾಲಕ್ಷ್ಮಿಯ ಪೂಜೆಯನ್ನು ಆಚರಣೆಯನ್ನು ಮಾಡಬೇಕು ಅನ್ನೋವಂಥದ್ದು ಪಾರ್ಟ್ ತ್ರೀನಲ್ಲಿದೆ. ಈ ಪಾರ್ಟ್ ಒನ್ನಲ್ಲಿ ಕಳಸಕ್ಕೆ ಉಪಯೋಗಿಸ್ತಕ್ಕಂತಹ, ಅಂದರೆ ಕಳಸ ಸ್ಥಾಪನೆ ಮಾಡಬೇಕಾದ್ರೆ ಅದರೊಳಗಡೆ ಉಪಯೋಗಿಸ್ತಕ್ಕಂತಹ ಯಾವ ಯಾವ ವಸ್ತುಗಳನ್ನು ನಾವು ಉಪಯೋಗಿಸ್ಬೇಕು ಅನ್ನೋವಂಥದ್ದನ್ನು ಈ ಪಾರ್ಟ್ನಲ್ಲಿ ಪಾರ್ಟ್ ಒನ್ನಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಪ್ರಮುಖವಾಗಿ ಯಾರೆಲ್ಲ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ದಯಮಾಡಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸ್ನೇಹಿತರು, ಕುಟುಂಬದವರು, ಬಂಧು ಮಿತ್ರರಿಗೂ ಕೂಡ ನನ್ನ ಈ ವಿಡಿಯೋ ಲಿಂಕನ್ನು ಶೇರ್ ಮಾಡಿ. ಅನೇಕ ಜನಗಳಿಗೆ ಈ ವ್ರತಾಚರಣೆಯ ನಿಯಮ ಮತ್ತು ಅನುಷ್ಠಾನದ ಕ್ರಮ ಎಲ್ರಿಗೂ ಕೂಡ ತಿಳಿಲಿ ಅನ್ನೋಂಥದ್ದು ಇದರ ಮೂಲ ಉದ್ದೇಶ ಆಗಿರುತ್ತೆ. ಹಾಗಾಗಿ ನನ್ನ ಈ ವಿಡಿಯೋವನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಈ ವಿಚಾರದಲ್ಲಿ ವರಮಹಾಲಕ್ಷ್ಮಿ ವ್ರತದಲ್ಲಿ ಮುಖ್ಯವಾಗಿ ಮಹಾಲಕ್ಷ್ಮಿಯ ಫೋಟೋ ಅನ್ನೋವಂಥದ್ದು ಇರಬೇಕು. ಮಹಾಲಕ್ಷ್ಮಿಯ ಫೋಟೋ ನೋಡಿ, ಉದ್ದೇಶಪೂರ್ವಕವಾಗಿ ಹೇಳ್ತಾ ಇದ್ದೀನಿ. ನೀವು ಆಡಂಬರವಾಗಿ ಪೂಜೆ ಮಾಡೋ ಅಂಥ ವಿಚಾರದಲ್ಲಿ ಯಾವುದೇ ರೀತಿಯ ಫಲಾಪೇಕ್ಷೆಯನ್ನು ಹೊಂದಲಿಕ್ಕೆ ಸಾಧ್ಯವಿಲ್ಲ. ನೀವೆಷ್ಟು ಸಾವಿರಾರು ರೂಪಾಯಿಗಳನ್ನು ಖರ್ಚು ಮಾಡಿ, ಲಕ್ಷಾಂತರ ರೂಪಾಯಿಗಳನ್ನು ಖರ್ಚು ಮಾಡಿ ವೈಭವ ರೂಪದಲ್ಲಿ ಮಹಾಲಕ್ಷ್ಮಿಯ ವ್ರತವನ್ನು ಮಾಡಿದ್ರೆ ಏನು ಯೂಸ್ ಇಲ್ಲ. ಆದರೆ ಶ್ರದ್ಧಾಭಕ್ತಿಯಿಂದ, ನಿಷ್ಠೆಯಿಂದ ಮಾಡ್ತಕ್ಕಂತಹ ಕಾರ್ಯವಿಧಾನಗಳನ್ನು ಬಳಸಿ ಮಾಡೋದ್ರಿಂದ ಅನೇಕ ಫಲಗಳನ್ನು ನೀವು ಹೊಂದೋದ್ರಲ್ಲಿ ಸಂಶಯವಿಲ್ಲ. ಹಾಗಾಗಿ ವ್ರತಾಚರಣೆಯೆಲ್ಲ ಯಾರ್ಯಾರು ಮಾಡ್ತಾ ಇದ್ದೀರಾ, ತುಂಬ ಶ್ರದ್ಧಾ ಭಕ್ತಿ ವಿನಮ್ರತೆಯಿಂದ ಮಹಾಲಕ್ಷ್ಮಿಯನ್ನು ಪೂಜಿಸೋದ್ರಿಂದ ನಿಮ್ಮ ಮನಸ್ಸಿನಲ್ಲಿ ನೀವು ಅಂದ್ಕೊಂಡಂತಹ ಸಂಕಲ್ಪ ಮಾಡಿ ಪೂಜೆಯನ್ನು ಮಾಡೋದ್ರಿಂದ ನೀವು ಅಂದ್ಕೊಂಡಂತಹ ಕೆಲಸ ಕಾರ್ಯಗಳು ಆಗೋ ಅಂಥದ್ದನ್ನು ನಾವು ನೋಡಿರ್ತೀವಿ. ಹಾಗಾಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಪೂಜೆ ಮಾಡೋದು ಮುಖ್ಯ ಅಲ್ಲ. ಶ್ರದ್ಧಾ ಭಕ್ತಿ ಏಕಾಗ್ರತೆ ಅನ್ನುವಂಥದ್ದು ಮತ್ತು ವ್ರತದ ನಿಷ್ಠೆಯಿಂದ ಪಾಲನೆ ಮಾಡೋ ಅಂಥದ್ದು ತುಂಬ ಮುಖ್ಯವಾಗಿರುತ್ತೆ. ಹಾಗಾಗಿ ಈ ವರಮಹಾಲಕ್ಷ್ಮಿಯ ವ್ರತವನ್ನು ಕಡಿಮೆ ಖರ್ಚಿನಲ್ಲಿ ಮಾಡೋ ಅಂಥ ಬಗೆಯನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಪ್ರಮುಖವಾಗಿ ಇಪ್ಪತ್ತೊಂದು ವಸ್ತುಗಳನ್ನು ಕಳಸದಲ್ಲಿ ಸ್ಥಾಪನೆಯನ್ನು ಮಾಡಬೇಕಾಗುತ್ತೆ. ಈಗ ಕಳಸ ಸ್ಥಾಪನೆ ಅಂತಂದರೆ ಪ್ರಮುಖವಾಗಿ ಕಳಸವನ್ನು ತಾಮ್ರ ಅಥವಾ ತಾಮ್ರ ಅಥವಾ ಹಿತ್ತಾಳೆ ಅಥವಾ ಬೆಳ್ಳಿ ಈ ಲೋಹದ ವಸ್ತುಗಳಿಂದ ಕಳಸ ಸ್ಥಾಪನೆಯನ್ನು ಮಾಡಬೇಕಾಗುತ್ತೆ. ಕಳಸಕ್ಕೆ ಶುದ್ಧವಾದ ಜಲ, ಸಾಧ್ಯ ಆದರೆ ಬಾವಿಯ ನೀರನ್ನು ಬಳಸೋ ಅಂಥದ್ದು, ಶುದ್ಧ ಬಾವಿಯ ಜಲವನ್ನು ಬಳಸೋ ಅಂಥದ್ದನ್ನು ಮಾಡಬೇಕು. ಬಾವಿ ನೀರಿಲ್ಲ, ನಾವಿರೋಂಥ ಜಾಗ ನಗರ ಪ್ರದೇಶಗಳಲ್ಲಿದ್ದೀವಿ, ಸಿಟಿನಲ್ಲಿದ್ದೀವಿ, ನಾವು ಹೇಗೆ ಈ ನೀರನ್ನು ಉಪಯೋಗಿಸ್ಬೋದು ಅಂತಂದರೆ ಬೋರ್ವೆಲ್ನಲ್ಲಿ ನೀರಿದ್ದರೆ ಸಾಧ್ಯ ಆದಷ್ಟು ಬಳಸಲಿಕ್ಕೆ ಪ್ರ ಇದು ಮಾಡಿ. ಹಾಗೂ ಕೂಡ ಬೋರ್ವೆಲ್ ನೀರು ಕೂಡ ಇಲ್ಲ ಅಂತಂದರೆ ಶುದ್ಧವಾದ ಜಲವನ್ನು ನೀವು ಕಳಸ ಸ್ಥಾಪನೆಯಲ್ಲಿ ಬಳಸಬೇಕು. ಶುದ್ಧವಾದ ಜಲ, ಶುದ್ಧವಾದ ಜಲ. ನೀವು ಏನು ಪೂಜಾ ಸಾಮಗ್ರಿಗಳನ್ನು ಬಳಸ್ತೀರಾ ಅದೆಲ್ಲವೂ ಕೂಡ ಪೂಜೆಗೆ ಬಳಸುವಂತಹ ಸಾಮಗ್ರಿಗಳು ಎಲ್ಲವೂ ಕೂಡ ತಾಮ್ರ, ಹಿತ್ತಾಳೆ ಅಥವಾ ಪಂಚಲೋಹದ ವಸ್ತುಗಳು, ಬೆಳ್ಳಿಯ ವಸ್ತುಗಳು, ಈ ಲೋಹದಿಂದ ಮಾಡಿರ್ತಕ್ಕಂತಹ ವಸ್ತುಗಳನ್ನು ಬಳಸಿ. ನಾವು ತುಂಬ ಬಡವರು, ನಮಗೆ ಈ ಕಬ್ಬಿಣ ಮತ್ತು ಸ್ಟೀಲು ಇಂಥ ವಸ್ತುಗಳೇ ಇರೋ ಅಂಥದ್ದು. ಇದನ್ನು ನಾವು ಏನು ಮಾಡೋದು ಅಂತಂದರೆ ದಯವಿಟ್ಟು ಹೇಳ್ತೀನಿ, ಈ ಕಬ್ಬಿಣ ಮತ್ತು ಸ್ಟೀಲ್ನಂತಹ ವಸ್ತುಗಳನ್ನು ಬಳಸಿ ಪೂಜೆಗೆ ಬಳಸಬೇಡಿ. ಸಾಧ್ಯ ಆದಷ್ಟು ಮಟ್ಟಿಗೆ ಇದನ್ನು ಅವಾಯ್ಡ್ ಮಾಡಿ. ಕಬ್ಬಿಣ ಮತ್ತು ಸ್ಟೀಲ್ನ ಐಟಮ್ಗಳನ್ನು ಅಥವಾ ಲೋಹದ ಪದಾರ್ಥಗಳನ್ನು, ವಸ್ತುಗಳನ್ನು ಉಪಯೋಗ ಉಪಯೋಗಿಸೋ ಅಂಥದ್ದನ್ನು ನೀವು ಕ್ರಮೇಣವಾಗಿ ಕಡಿಮೆ ಮಾಡಬೇಕು, ಸಾಧ್ಯ ಆದಷ್ಟು ಕಡಿಮೆ ಮಾಡಬೇಕು. ಈ ಹಿತ್ತಾಳೆ ಐಟಮು ಮತ್ತು ಪಂಚಲೋಹದ ಐಟಮು ತುಂಬ ಕಾಸ್ಟ್ಲಿ ಆದರೂ ಕೂಡ ತಾಮ್ರದ ಬಿಂದಿಗೆ ಅನ್ನೋಂಥದ್ದು ಇಂಥವು ಸಿಗ್ತವೆ ಐಟಮು. ಈಗೆಲ್ಲ ಜರ್ಮನ್ ಸಿಲ್ವರು ಅಥವಾ ಕಬ್ಬಿಣದ ಒಂದು ವಸ್ತುಗಳನ್ನು ಉಪಯೋಗಿಸೋವಂಥದ್ದು, ಪ್ಲಾಸ್ಟಿಕ್ ಐಟಮನ್ನು ಉಪಯೋಗಿಸಿ ಅಲಂಕಾರಿಕ ವಸ್ತುಗಳನ್ನಾಗಿ ಬಳಸಿ ಪೂಜಾ ವಿಧಾನಗಳಲ್ಲಿ ಮಾಡೋ ಅಂಥದ್ದನ್ನು ನಾವು ಸುಮಾರು ಸಾಕಷ್ಟು ವಿಡಿಯೋಗಳಲ್ಲಿ ಅಥವಾ ಜನಗಳು ಮಾಡೋ ಅಂಥದ್ದನ್ನು ನಾವು ನೋಡಿರ್ತೀವಿ. ಆದರೆ ನೀವು ವೈಭವಪೂರಿತವಾಗಿ ಈ ವ್ರತವನ್ನು ಮಾಡಲಿಕ್ಕಿಂತ ಮುಖ್ಯವಾಗಿ ಬಹುಮುಖ್ಯವಾಗಿ ಬೇಕಾಗಿರೋ ಅಂಥದ್ದು ನಿಯಮ ನಿಷ್ಠೆಯಿಂದ ಈ ಹಬ್ಬವನ್ನು ಆಚರಿಸುವಂಥದ್ದು ತುಂಬ ಮುಖ್ಯವಾಗಿರುತ್ತೆ. ಅಥವಾ ನೀವು ಅಕ್ಕಪಕ್ಕ ಲಕ್ಷ್ಮಿಯನ್ನು ಕೂರಿಸಿದ ಅಕ್ಕಪಕ್ಕದಲ್ಲಿ ಪಾಟ್ಗಳನ್ನು ಹಾಕ್ತೀರಾ, ಅದು ಶುಭ, ಪರವಾಗಿಲ್ಲ. ನ್ಯಾಚುರಲ್ ಆಗಿರೋ ಅಂಥದ್ದು ಗಿಡ ಮರಗಳನ್ನು ಉಪಯೋಗಿಸಿ ಪಾಟ್ಗಳನ್ನು ಬಳಸಿ ನೀವು ಮಾಡೋ ಅಂಥದ್ದು ಅದೆಲ್ಲ ಶುಭವಾಗೇ ಇರುತ್ತೆ. ಸಾಧ್ಯ ಆದಷ್ಟು ಪ್ಲಾಸ್ಟಿಕ್ ಹೂವುಗಳನ್ನು ಬಳಸದೇ ಇರೋ ಅಂಥದ್ದು, ಹಾರಗಳನ್ನು ಪ್ಲಾಸ್ಟಿಕ್ ಹಾರಗಳನ್ನು ಬಳಸದೇ ಇರೋ ಅಂಥದ್ದು ಈ ಥರದ್ದು ಮಾಡಿ. ದಯವಿಟ್ಟು ಆಡಂಬರಕ್ಕೆ ಮಹಾಲಕ್ಷ್ಮಿ ಒಲೆ ಒಲಿಯೋದಿಲ್ಲ. ನೀವು ಶ್ರದ್ಧಾಭಕ್ತಿಯಿಂದ ಪೂಜೆಯನ್ನು ಮಾಡೋ ಅಂಥದ್ದು ಮಾತ್ರ ನಿಮ್ಮ ಮನಸ್ಸಿಗೆ ನೆಮ್ಮದಿ ಕೊಡೋ ಅಂಥದ್ದು. ತೋರ್ಪಡಿಕೆಯ ಪೂಜೆಯಲ್ಲಿ ಯಾವುದೇ ರೀತಿಯ ಶುಭ ಫಲಗಳನ್ನು ಹೊಂದಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಶುದ್ಧವಾದ ಜಲ ಕಳಸ ಸ್ಥಾಪನೆಯಲ್ಲಿ ತಾಮ್ರ ಅಥವಾ ಹಿತ್ತಾಳೆ, ಪಂಚಲೋಹ, ಬೆಳ್ಳಿಯ ಪದಾರ್ಥಗಳನ್ನು ಬಳಸಿ ಅದರಲ್ಲಿ ಶುದ್ಧವಾದ ಜಲವನ್ನು ನೀವು ತುಂಬಬೇಕಾಗುತ್ತೆ, ಒಂದು ಮುಕ್ಕಾಲು ಭಾಗದಷ್ಟು. ಮಿಕ್ಕ ಐಟಮ್ಗಳನ್ನು ನೀವು ಹಾಕೋದ್ರಿಂದ ಸ್ವಲ್ಪ ಮುಕ್ಕಾಲಕ್ಕಿಂತ ಸ್ವಲ್ಪ ಜಾಸ್ತಿ, ಕಂಠಪೂರ್ತಿ ಹಾಕಬಾರ್ದು, ಸ್ವಲ್ಪ ಕಡಿಮೆ ಅಷ್ಟು ಜಲವನ್ನು ನೀವು ತುಂಬಬೇಕು. ಆ ಜಲದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಅರಿಶಿಣ ಕುಂಕುಮ, ಚಿಟಿಕೆಯಷ್ಟು ಅರಿಶಿಣ ಕುಂಕುಮವನ್ನು ಹಾಕಬೇಕು. ಮತ್ತು ಸ್ವಲ್ಪ ಭಾಗದಷ್ಟು ಒಂದು ಒಂದು ಚಿಟಿಕಿ ಅಥವಾ ಮೂರು ಬೆರಳಲ್ಲಿ ತಗೊಂಡು ಪ್ರತಿ ಈ ಸೂರ್ಯನ ಬೆರಳು, ಹೆಬ್ಬೆರಳು, ಈ ಎರಡು ಬೆರಳುಗಳನ್ನು ಉಪಯೋಗಿಸಿ ನೀವು ಈ ಅರಿಶಿಣ ಕುಂಕುಮ ಅಕ್ಷತೆಯನ್ನು ನೀವು ಹಾಕಬೇಕಾಗುತ್ತೆ. ಈ ಚಿಟಿಕೆಯಲ್ಲಿ ಬರ್ತಕ್ಕಂತಹ ಎಷ್ಟು ಬರುತ್ತೋ, ಒಂದು ಚಿಟಿಕೆ ಅರಿಶಿಣ, ಒಂದು ಚಿಟಿಕೆ ಕುಂಕುಮ, ಮೂರು ಚಿಟಿಕೆಯಷ್ಟು ಅಕ್ಷತೆಯನ್ನು ಈ ಬೆರಳು, ಸೂರ್ಯನ ಬೆರಳು ಮತ್ತು ಹೆಬ್ಬೆರಳನ್ನು ಉಪಯೋಗಿಸಿ ಪೂಜೆಯಲ್ಲಿ ನಿರಂತರವಾಗಿ ಕೆ ಉಪಯೋಗಿಸೋ ಅಂಥದ್ದು ಬೆರಳುಗಳು ಇವೆರಡಾಗಿರುತ್ತೆ. ಈ ಬೆರಳು ಬೆರಳುಗಳನ್ನು ಉಪಯೋಗಿಸಿ ನೀವು ಹಾಕಬೇಕಾಗುತ್ತೆ. ಮತ್ತು ಒಂದು ಐದು ಲಾವಂಚದ ಬೇರುಗಳನ್ನು ಹಾಕಬೇಕು. ಮತ್ತು ಮೂರು ಬಟ್ಟಲು ಅಡಿಕೆಗಳು, ಬಟ್ಲು ಅಡಿಕೆ ಅಂತ ಸಿಗುತ್ತೆ ಗ್ರಂಥಿಗೆ ಅಂಗಡೀಲಿ, ತಗೊಳ್ಳಿ. ಮೂರು ಬಟ್ಟಲು ಅಡಿಕೆಯನ್ನು ಹಾಕಬೇಕು. ಮತ್ತು ಕುಬೇರ ನಾಣ್ಯ ಅಂತ ಸಿಗುತ್ತೆ, ಯಂತ್ರ ರಚನೆಯನ್ನು ಮಾಡಿರ್ತಕ್ಕಂತಹ ಕುಬೇರದ ನಾಣ್ಯ ಸಿಗುತ್ತೆ, ಅಥವಾ ಬೆಳ್ಳಿ ನಾಣ್ಯ ಕೂಡ ಸಿಗುತ್ತೆ. ಸಾಧ್ಯ ಆಗದೇ ಇರೋರು ತಾಮ್ರದ ನಾಣ್ಯ ಅಥವಾ ಹಿತ್ತಾಳೆ ನಾಣ್ಯ ಐದು ರೂಪಾಯಿ ಕಾಯಿನ್ ಏನು ಬರುತ್ತೆ ಅದನ್ನು ಕೂಡ ಹಾಕ್ಬೋದು ನೀವು. ನಮ್ಮ ಹತ್ರ ಇಲ್ಲ, ಕುಬೇರ ನಾಣ್ಯ ಕೂಡ ಇಲ್ಲ, ಬೆಳ್ಳಿ ನಾಣ್ಯ ಇಲ್ಲ ಅಂತಂದರೆ ಹಿತ್ತಾಳೆದ ಐದು ರೂಪಾಯಿದು ಕಾಯಿನ್ ಬರುತ್ತೆ, ಅದನ್ನು ಹಾಕ್ಬೋದು, ಹಿತ್ತಾಳೆ ಅಥವಾ ಪಂಚಲೋಹದ್ದು. ಮತ್ತು ಅರಿಶಿಣದ ಕೊಂಬು, ಒಂದು ಅರಿಶಿಣದ ಕೊಂಬನ್ನು ಹಾಕಬೇಕಾಗುತ್ತೆ. ನಂತರ ಐದು ಬಾದಾಮಿ ಪೀಸ್ಗಳು, ಐದು ಬಾದಾಮಿ ಮತ್ತು ಐದು ಗೋಡಂಬಿ, ದ್ರಾಕ್ಷಿ ಐದು, ಖರ್ಜೂರ ಒಂದು ಅಥವಾ ಮೂರು, ಇಷ್ಟು ಐಟಮ್ನನ್ನು ಹಾಕಬೇಕಾಗುತ್ತೆ. ನಂತರ ಮೂರು ಏಲಕ್ಕಿ, ಒಂದು ಐದರಿಂದ ಒಂಬತ್ತು ಲವಂಗ, ಐದು ಅಥವಾ ಒಂಬತ್ತು ಲವಂಗವನ್ನು ಹಾಕಬೇಕಾಗುತ್ತೆ. ಒಂದು ಚಿಕ್ಕ ಕಲ್ಸಕ್ಕರೆ ಪೀಸನ್ನು ಹಾಕಬೇಕು. ಮತ್ತು ಕಮಲದ ಬೀಜ ಮತ್ತು ಲಕ್ಷ್ಮಿ ಕವಡೆ. ಕಮಲದ ಬೀಜ ಕೂಡ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಇದೊಂದು ಐದು ಐದು ನಂಬರ್ ಹಾಕ್ಬೋದು, ಐದು ಪೀಸ್ ಹಾಕ್ಬೋದು. ಮತ್ತು ಕವಡೆಗಳು ಐದು ಅಥವಾ ಒಂಬತ್ತು ಶುಭ ಆಗಿರುತ್ತೆ. ಕವಡೆ, ಲಕ್ಷ್ಮೀ ಕವಡೆ ಅಂತಂದರೆ ಕವಡೆ ಮೇಲೆ ಒಂದು ಹಳದಿ ಬಣ್ಣದ ಲೇಪನ ಆಗಿರ್ತಕ್ಕಂಥ ಒಂದು ಕವಡೆ ಇರುತ್ತೆ. ಕವಡೆನಲ್ಲೂ ಕೂಡ ಸಾಕಷ್ಟು ಮೋಸ ಆಗೋಂಥದ್ದಿದೆ, ಕಳಪೆ ಗುಣಮಟ್ಟದ್ದು ಎಲ್ಲ ತಗೊಂಡು ಮಾರೋ ಅಂಥದ್ದಿರುತ್ತೆ. ದಯವಿಟ್ಟು ಅದನ್ನು ಗಮನ ಇಟ್ಟು ಲಕ್ಷ್ಮೀ ಕವಡೆಯನ್ನೇ ಉಪಯೋಗಿಸ್ಬೇಕು. ಅದರ ಮೇಲ್ವರ್ಣ ಹಳದಿ ಬಣ್ಣದಿಂದ ಕೂಡಿರುತ್ತೆ, ಸ್ವಲ್ಪ ಲೈಟ್ ಯೆಲ್ಲೋಯಿಶ್ ಇರುತ್ತೆ. ಆ ಲಕ್ಷ್ಮೀ ಕವಡೆಯನ್ನು ಬಳಸಬೇಕು. ಮತ್ತು ಗೋಮತಿ ಚಕ್ರವನ್ನು ಐದು ಅಥವಾ ಒಂಬತ್ತು ಗೋಮತಿ ಚಕ್ರಗಳನ್ನು ಬಳಸಬೇಕಾಗುತ್ತೆ. ಅದಕ್ಕೆ ಹಾಕಬೇಕು ಚೊಂಬಿಗೆ, ಶುದ್ಧವಾದ ಜಲಕ್ಕೆ ಇದನ್ನು ಹಾಕೋವಂಥದ್ದು. ಮತ್ತು ಐದರಿಂದ ಒಂಬತ್ತು ಗುಲಗಂಜಿ ಬೀಜಗಳನ್ನು ಹಾಕಬೇಕು. ಕೆಂಪು ಗುಲಗಂಜಿ ಬೀಜಗಳು, ಗುಲಗಂಜಿ ಕೆಂಪು ಕೆಂಪು ಗುಲಗಂಜಿ ಬೀಜ. ಮತ್ತು ನೀವೇ ಬಳಸ್ತಕ್ಕಂಥ, ಅಂದರೆ ಸಾಧ್ಯ ಇದ್ದರೆ ಹೊಸದು, ಅಂದರೆ ಪೂಜೆಗೆ ಅಂತ ಎತ್ತಿಟ್ಟಿದ್ರೆ ವರ್ಷ ವರ್ಷ ಅದನ್ನು ಕೂಡ ಬಳಸ್ಬೋದು. ಅಥವಾ ನಾವು ಆ ಥರ ಬಳಸಿಟ್ಟಿಲ್ಲ, ನಮ್ಮದೇ ಪೂಜೆಯಲ್ಲಿ ಉಪಯೋಗಿಸ್ತೀವಿ ಅಂತಂದರೆ ಈ ಚಿನ್ನ ಅಥವಾ ಬೆಳ್ಳಿಯ ಮೂಗುತಿಯನ್ನು ಆ ಕಳಸದಲ್ಲಿ ಹಾಕಬೇಕಾಗುತ್ತೆ. ನಿಮ್ಮದು ಅಂದರೆ ಯಾರು ಮನುಷ್ಯರು ಧಾರಣೆ ಮಾಡಿರ್ತೀರ, ಹೆಂಗಸರು ನೀವು ಧಾರಣೆ ಮಾಡಿರ್ತೀರ, ಅದನ್ನು ಕಳಸಕ್ಕೆ ಉಪಯೋಗಿಸ್ಬೇಕು ಅಂತಂದರೆ ಅಥವಾ ನಿಮ್ಮ ಒಡವೆಗಳನ್ನು ಕಳಸಕ್ಕೆ ಹಾಕಬೇಕು ಅಂತಂದರೆ ಅದನ್ನು ಶುದ್ಧವಾದ ಜಲದಲ್ಲಿ ತೊಳೆದು, ಗೋಮ್ ಗೋಮೂತ್ರದಲ್ಲಿ ತೊಳೆದು, ಗೋಮಯದಲ್ಲಿ ತೊಳೆದು, ಸಗಣಿಯಲ್ಲಿ ತೊಳೆದು, ಹಾಲಲ್ಲಿ ತೊಳೆದು ಮತ್ತು ಶುದ್ಧವಾದ ಜಲದಲ್ಲಿ ತೊಳೆದು ಅದನ್ನು ಶುದ್ಧೀಕರಣವನ್ನು ಮಾಡಿ ಆ ಮೂಗುತಿಯನ್ನು ಕಳಸ ಸ್ಥಾಪನೆಯಲ್ಲಿ ಜಲಕ್ಕೆ ಹಾಕಬೇಕಾಗುತ್ತೆ. ನಂತರ ಜವಾದ್ ಪೌಡ್ರ್ ಅಂತ ಸಿಗುತ್ತೆ. ಜವಾದು ಸುಗಂಧಭರಿತವಾದ ಒಂದು ಪುಡಿ ಅದು. ಇದು ಕೂಡ ಗ್ರಂಥಿಗೆ ಅಂಗಡಿಲಿ ಕೇಳಿದರೆ ಸಿಗುತ್ತೆ. ವಿಭೂತಿ ಪೌಡ್ರ್ ಥರ ಇರುತ್ತೆ, ಜವಾದ್ ಪುಡಿ ಅಂತ ಕೇಳಿದ್ರೆ ಸಿಗುತ್ತೆ. ಈ ವಸ್ತುವನ್ನು ಬಳಸಬೇಕಾಗುತ್ತೆ. ಮತ್ತು ಅದರ ಎಲ್ಲ ಆದಮೇಲೆ ಕೊನೆಗೆ ಒಂದು ಕೆಂಪು ಬಣ್ಣದ ಹೂ, ಗುಲಾಬಿ ಹೂವು ಅಥವಾ ದಾಸವಾಳದ ಹೂವು, ಯಾವುದೇ ರೀತಿಯ ಕೆಂಪು ಬಣ್ಣದ ಹೂವನ್ನು ನೀವು ಇದರಲ್ಲಿ ಬಳಸ್ಬೋದಾಗುತ್ತೆ.
ಮತ್ತು ಪೂಜೆಗೆ ಬಳಸುವಂತಹ ಎಲ್ಲ ವಸ್ತುಗಳು, ನಾನು ಹಿಂದೆಯೇ ಹೇಳದಂತೆ ಪೂಜೆಗೆ ಬಳಸ್ತಕ್ಕಂತಹ ಎಲ್ಲ ವಸ್ತುಗಳು ಕೂಡ ತಾಮ್ರದ ವಸ್ತು ಆಗಿರಬೇಕು ಅಥವಾ ಹಿತ್ತಾಳೆ, ಪಂಚಲೋಹ, ಬೆಳ್ಳಿ ವಸ್ತುಗಳಾಗಿರಬೇಕು. ಚಿನ್ನದ ವಸ್ತುಗಳು ಇದ್ದರೆ ಬಳಸ್ಬೋದು. ನಮಗೆ ಚಿನ್ನದ ವಸ್ತುಗಳು ಇಲ್ಲ ಅಂತಂದರೆ ಕಡಿಮೆ ಇದರಲ್ಲಿ ಸಿಗೋ ಅಂಥದ್ದು ತಾಮ್ರ, ಇದನ್ನು ಕೂಡ ನೀವು ಬಳಸಬೇಕು. ಆದರೆ ಯಾವುದೇ ಕಾರಣಕ್ಕೂ ವಿಶೇಷ ಸೂಚನೆ ಅಂತಲೇ ಹೇಳ್ತೀನಿ, ಕಬ್ಬಿಣದ ವಸ್ತುಗಳು, ಸ್ಟೀಲು ಮತ್ತು ಪ್ಲಾಸ್ಟಿಕ್ ವಸ್ತುಗಳನ್ನು ಸಾಧ್ಯವಾದಷ್ಟು ಬಳಸಬೇಡಿ, ಸಾಧ್ಯ ಆದಷ್ಟು ಅವಾಯ್ಡ್ ಮಾಡಿ. ಈ ರೀತಿ ಕಳಸ ಸ್ಥಾಪನೆ ನನ್ನ ಪ್ರಕಾರ ಈ ಥರ ಇನ್ ಡೀಟೈಲಾಗಿ ಹೇಳೋ ಅಂಥ ವಿಚಾರಗಳು ತೀರಾ ಕಡಿಮೆ ಇರುತ್ತೆ. ಹಾಗಾಗಿ ನಾನು ಈ ವಿಡಿಯೋನ ತುಂಬ ಎಡಿಟ್ ಮಾಡೋದಾಗಲಿ, ಆಡಂಬರವಾಗಿ ತೋರಿಸೋ ಅಂಥದ್ದಾಗಲಿ ಇದನ್ನು ಮಾಡ್ತಾಯಿಲ್ಲ. ನಾನು ನನ್ನ ವಿಚಾರಗಳು ಏನಿದೆ ನೇರ ನೇರ ಬಂದು ವಿಡಿಯೋ ಮಾಡಿ ಅದನ್ನು ಹಾಕೋ ಅಂಥದ್ದಿರುತ್ತೆ. ನಾನು ತಿಳ್ಕೊಂಡಂತಹ ವಿಚಾರಗಳನ್ನು, ಹಲವಾರು ಗ್ರಂಥಗಳಲ್ಲಿ ಓದಿರ್ತಕ್ಕಂತಹ ವಿಚಾರಗಳನ್ನು ನಾವು ಈ ವಿಡಿಯೋ ಮುಖಾಂತರ ಹಲವಾರು ಜನಗಳಿಗೆ ತಿಳಿಸ್ಬೇಕು. ಅವರು ನೂರಾರು ಜನ ನೂರಾರು ಥರ ವಿಚಾರಗಳನ್ನು ಹೇಳ್ತಾರೆ. ಸೊ ಸಾಧ್ಯವಾದಷ್ಟು ಕಡಿಮೆ ಖರ್ಚಿನಲ್ಲಿ ಮಹಾಲಕ್ಷ್ಮಿಯ ವ್ರತವನ್ನು ಮಾಡಿ ಲಕ್ಷ್ಮಿಯ ಕೃಪೆಗೆ ಪಾತ್ರರಾಗಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಹಲವಾರು ಗ್ರಂಥಗಳಲ್ಲಿ ಹುಡುಕಿ ಯಾವ ರೀತಿ ಮಹಾಲಕ್ಷ್ಮಿಯ ಪೂಜೆಯನ್ನು, ವ್ರತವನ್ನು, ಆಚರಣೆಯನ್ನು ಮಾಡಬೇಕು ಮತ್ತು ಕಡಿಮೆ ಖರ್ಚಿನಲ್ಲಿ ಮಾಡಬೇಕು. ಹಲವಾರು ಜನಗಳು ತುಂಬ ಬಡವರಾಗಿರ್ತಾರೆ, ಆದರೆ ಪೂಜೆಯನ್ನು ಮಾಡೋ ಅಂಥ ಸಂಕಲ್ಪ ಹೊಂದಿರ್ತಾರೆ. ಅವರು ಪೂಜೆ ಮಾಡಬೇಕು, ಹೇಗೆ ಮಾಡೋದು ಆ ಥರ. ಇಷ್ಟು ಕಳಸಕ್ಕೆ ಹಾಕಬೇಕಾಗಿರೋಂತಹ ವಸ್ತುಗಳು. ಮತ್ತು ನಾನು ಹೇಳಿದ್ದೀನಿ ಬಳಸ್ತಕ್ಕಂತಹ ಲೋಹದ ವಸ್ತುಗಳು ಯಾವ ವಸ್ತುಗಳನ್ನು ಬಳಸಬೇಕು ಅಂತ. ಅದಾದ ಮೇಲೆ ನೀವು ಪೂಜೆ ಮಾಡ್ತಕ್ಕಂತಹ ಜಾಗವನ್ನು ಸ ಇದು ಸಗಣಿ, ಸ್ವಲ್ಪ ಗೋಮಯ ಗೋಮಯ ಗೋಮೂತ್ರ, ಸ್ವಲ್ಪ ಉಪ್ಪು ಇಷ್ಟು ಹಾಕಿ ಶುದ್ಧ ಜಲದಿಂದ ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ, ಸೈಂಧವ ಲವಣ ಆದರೂ ಹಾಕ್ಬೋದು ಅಥವಾ ಕಲ್ಲುಪ್ಪು ಹಾಕ್ಬೋದು. ಅದನ್ನು ಹಾಕ್ಬಿಟ್ಟು ಪೂಜೆ ಮಾಡುವಂತಹ ಸ್ಥಳವನ್ನು ನೀಟಾಗಿ ಶುಚಿಯನ್ನು ಮಾಡಿ ಅದರಲ್ಲಿ ನೀವು ಪೂಜಾ ಸಾಮಗ್ರಿಗಳನ್ನು ಎಲ್ಲವನ್ನು ಇಟ್ಟು ಅದಕ್ಕೆ ಇದು ಮಾಡಬೇಕು. ಪ್ರಥಮವಾಗಿ ನೀವು ಇಷ್ಟೆಲ್ಲ ಹಾಕಾದ್ಮೇಲೆ ಗಂಗೆ ಪೂಜೆಯನ್ನು ಮಾಡಬೇಕು. ಕಳಸ ಸ್ಥಾಪನೆಯನ್ನು ಮಾಡಬೇಕಾದ್ರೆ ಮಾಮೂಲಿ ಇದು ನೀರಿಗೆ ಇಷ್ಟೆಲ್ಲ ಐಟಮ್ಗಳನ್ನು ಇಪ್ಪತ್ತೊಂದು ವಸ್ತುಗಳನ್ನು ಹಾಕಿದ ನಂತರ ಅರಿಶಿಣದ ಲೇಪನವನ್ನು ತೆಂಗಿನಕಾಯಿಗೆ ಮಾಡೋ ಅಂಥದ್ದು. ಮುಖವಾಡ ಇದ್ದರೆ ಕೂಡ ಅದನ್ನು ಮಾಡ್ಬೋದು. ಈಗೆಲ್ಲ ಮುಖವಾಡಕ್ಕೆ ಆಡಂಬರವಾಗಿ ಈ ಆ್ಯಂಟಿಕ್ ಪೀಸ್ಗಳು ತುಂಬ ವೈಭವೀಕೃತ ಮಾಡಿಕೊಂಡು ಅಲಂಕೃತ ಮಾಡಿಕೊಂಡು ಅದು ಯಾವ ವಸ್ತು ಅಂತ ಗೊತ್ತಿಲ್ಲ, ತುಂಬ ಸುಮ್ಮನೆ ದೇವರು ಮಾಡಲಿಕ್ಕೆ ಆಡಂಬರವಾಗಿ ಮಾಡೋಕ್ಕೆ ತುಂಬ ಅಲಂಕಾರಯುತವಾಗಿ ಮಾಡಬೇಕು ಅಂತ ಅಂದ್ಬಿಟ್ಟು ಹಲವಾರು ಲೋಹದ ವಸ್ತುಗಳನ್ನು ಬೆಳ್ಳಿ ಮುಖವಾಡಕ್ಕೆ ಲೇಪನ ಮಾಡಿ ಅದನ್ನು ಮಾಡೋ ಅಂಥದ್ದು ಇದೆ. ದಯವಿಟ್ಟು ಅಂತಹ ವಿಚಾರಗಳನ್ನು ಮಾಡಬೇಡಿ. ಶ್ರದ್ಧಾಭಕ್ತಿಯಿಂದ ತುಂಬ ನಾಜೂಕಾಗಿ ಸುಲಭ ರೀತಿಯಲ್ಲಿ ಒಳ್ಳೆಯ ಕಾರ್ಯವಿಧಾನಗಳನ್ನು ಬಳಸಿ ನೀವು ಪೂಜೆಯನ್ನು ಮಾಡ್ಬೋದು. ಆ ತೆಂಗಿನಕಾಯಿಗೆ ಅಂದರೆ ಅದರಲ್ಲಿರ್ತಕ್ಕಂತಹ ಮೂರು ಕಣ್ಣುಗಳು, ತೆಂಗಿನಕಾಯಿನಲ್ಲಿ ಇರ್ತಕ್ಕಂತಹ ಮೂರು ಕಣ್ಣುಗಳು ನಮಗೆ ಕಾಣದೇ ಇರೋ ರೀತಿ ಅದರ ಜುಟ್ಟನ್ನು ಬಿಡಿಸ್ಬೇಕು, ಸುಳಿಬೇಕು. ಸಿಪ್ಪೆಯನ್ನು ಸುಳಿದಾಗ ಜುಟ್ಟಿನಿಂದ ಹೊರಗಡೆ ಆ ಕಣ್ಣುಗಳು ಕಾಣದೇ ಇರೋ ಅಂತಹ ಕಲ್ಲು ಇದು ಕಾಯನ್ನು ನಾವು ತೊಗೊಬೇಕು. ಅದನ್ನು ಶುದ್ಧವಾದ ಜಲದಲ್ಲಿ ತೊಳೆದು ಅದಕ್ಕೆ ಅರಿಶಿಣದ ಲೇಪನವನ್ನು ಮಾಡಿ ಅದಕ್ಕೆ ಗಂಧ, ಅಕ್ಷತೆ, ಕುಂಕುಮ ಇವುಗಳನ್ನೆಲ್ಲ ಇಟ್ಬಿಟ್ಟು ಅದಕ್ಕೆ ಮುಖವಾಡನ್ನು ಕೂಡ ಹಾಕ್ಬೋದು. ಮುಖವಾಡವನ್ನು ಇಟ್ಟು ವಿಳೆ ವಿಳೆದೆಲೆ ಅಥವಾ ಮಾವಿನ ಸೊಪ್ಪನ್ನು ಕಳಸದಲ್ಲಿ ಇಟ್ಬಿಟ್ಟು ನಾವು ಆ ಪ ತೆಂಗಿನಕಾಯಿಯನ್ನು ಇಡ್ಬೋದು. ಮತ್ತು ಆ ತೆಂಗಿನಕಾಯಿಗೆ ನೀವು ಬೇಕಿದ್ದರೆ ಬೆಳ್ಳಿ ಮುಖವಾಡ ಇದ್ದರೆ ಅದನ್ನು ಇಡೋ ಅಂಥದ್ದು. ಮತ್ತು ಮನುಷ್ಯರ ಅಂದರೆ ನಾವು ತೊಗೊಂಡು ತೊಟ್ಕೊಂಡಿರೋ ಅಂಥ ಸರಗಳು, ಚಿನ್ನದ ಆಭರಣಗಳನ್ನು ನಾವು ಇಟ್ಟು ಪೂಜೆ ಮಾಡ್ತೀವಿ ಅಂತಂದರೆ, ನಾನೀಗ ಆಲ್ರೆಡಿ ಹೇಳಿದ್ದೀನಿ, ಗೋಮಯ, ಗೋಮೂತ್ರ ಮತ್ತು ಹಾಲು ಶುದ್ಧವಾದ ಜಲದಿಂದ ಅದನ್ನು ತೊಳೆದು ಪವಿತ್ರ ಮಾಡಿ ಅದನ್ನು ನೀವು ದೇವರಿಗೆ ಧಾರಣೆ ಮಾಡಬೇಕಾಗುತ್ತೆ. ಏಕಾಏಕಿ ತೊಗೊಂಡು ನೀರಲ್ಲಿ ತೊಳೆದ್ಬಿಟ್ಟು ಹಾಕಕ್ಕೆ ಹೋಗಬೇಡಿ. ಅದನ್ನು ಶುದ್ಧೀಕರಣ ಮಾಡಬೇಕು. ಶುದ್ಧೀಕರಣ ಮಾಡಿ ನಂತರವೇ ನೀವು ಅದನ್ನು ಉಪಯೋಗಿಸೋ ಅಂಥದ್ದು. ಇದಾದ ಮೇಲೆ ಇಷ್ಟು ವಿಚಾರಗಳನ್ನು ಪಾರ್ಟ್ ಒನ್ನಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಮೇಯ್ನು ಮಹಾಲಕ್ಷ್ಮಿಯ ಫೋಟೋ ಇರಬೇಕು. ನೋಡಿ, ಸಾಮಾನ್ಯವಾಗಿ ಹಿಂದೂ ಧರ್ಮದಲ್ಲಿ ಮಹಾಲಕ್ಷ್ಮಿ ಅಥವಾ ಯಾವುದೇ ದೇವರ ಮೂರ್ತಿಯನ್ನು ಪೂಜಿಸಬೇಕಾದ್ರೆ ನಮಗೆ ಒಂದು ಭಾವನೆ ಬರಬೇಕು. ದೇವರು ಅನ್ನೋ ಅಂಥದ್ದು ಈ ರೂಪದಲ್ಲಿ ಇದ್ದಾರೆ ಅನ್ನೋ ಅನ್ನೋ ಒಂದು ಭಾವನೆ ಬಂದಾದ ಮೇಲೆ ನಾವು ಏಕಾಗ್ರತೆ, ಮನಸ್ಸಿಗೆ ಏಕಾಗ್ರತೆ ಅನ್ನೋ ಅಂಥದ್ದು ಮೂಡೋದು. ಒಂದು ನಮ್ಮ ಮನಸ್ಸಿನಲ್ಲಿ ಒಂದು ದೇವರ ಸಂಕಲ್ಪ ಮಾಡಿ ಪೂಜಿಸಬೇಕು ಅಥವಾ ಮನಸ್ಸಿನಲ್ಲಿ ಆ ದೇವರ ಧ್ಯಾನವನ್ನು ಮಾಡಬೇಕು ಅಂತಂದಾಗ ಒಂದು ಮೂರ್ತಿ, ಈ ಥರ ಒಂದು ಮೂರ್ತಿ ಇದೆ, ಅದನ್ನು ನಾವು ಏಕಾಗ್ರತೆ ಚಿತ್ತದಿಂದ ಪೂಜಿಸಬೇಕು, ಪೂಜ್ಯ ಭಾವನೆಯಿಂದ ನೋಡಬೇಕು ಅನ್ನೋಂಥದ್ದಾದರೆ ಒಂದು ಮೂರ್ತಿಯ ಚಿತ್ರಣ ಇರಬೇಕು. ಹಾಗಾಗಿಯೇ ಮಹಾಲಕ್ಷ್ಮಿಯ ಫೋಟೋ ಇರಲೇಬೇಕು. ಅದರ ಮುಂದೆ ಕಳಸ ಸ್ಥಾಪನೆಯನ್ನು ಮಾಡಿ ನೀವು ಆ ಕಳಸಕ್ಕೆ ಇಷ್ಟು ವಸ್ತುಗಳನ್ನು ಹಾಕಿಬಿಟ್ಟು ನೀವು ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಹಾಗಾಗಿ ಈ ವಿಡಿಯೋವನ್ನು ಸಂಕ್ಷಿಪ್ತವಾಗಿ ವಿವರವಾಗಿ ಹೇಳಿದ್ದೀನಿ. ಇನ್ನು ಪಾರ್ಟ್ ಎರಡು, ಪಾರ್ಟ್ ತ್ರೀ ಇದೆ, ಅದನ್ನು ಕೂಡ ನೀವು ನೋಡಿ. ಪೂಜಾ ವಿಧಾನ ಮತ್ತು ಮಂತ್ರಗಳು ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅನ್ನೋಂಥದ್ದು ಆ ವಿಡಿಯೋದಲ್ಲಿ ಹೇಳಿದ್ದೀನಿ. ಇಷ್ಟು ವಿಚಾರಗಳನ್ನು ಇದು ಮಾಡಿ. ದಯವಿಟ್ಟು ಹೇಳ್ತಾ ಇದ್ದೀನಿ, ಆಡಂಬರದ ಪೂಜೆಗಿನ್ನ ಪೂಜೆಗಿನ್ನ ಮನಸ್ಸಾಕ್ಷಿಯಿಂದ, ಏಕಾಗ್ರತೆ ಚಿತ್ತೆಯಿಂದ, ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡೋ ಅಂಥದ್ದು ಇಂಪಾರ್ಟೆಂಟು. ಇಷ್ಟೆಲ್ಲ ವಸ್ತುಗಳನ್ನು ನೀವು ತಗೊಳ್ಳಿಕ್ಕೆ ಐನೂರು ರೂಪಾಯಿ ಒಳಗಡೆ ಮುಗ್ದೋಗುತ್ತೆ. ಈ ಚಿನ್ನ ಇವೆಲ್ಲ ಬಿಡಿ, ಅದು ಬಿಟ್ಟರೆ ಈ ಕಳಸ ಸ್ಥಾಪನೆಯಲ್ಲಿ ಹಾಕ್ ಹಾಕುವಂಥ ಈ ವಿಚಾರಗಳು ಏನಿದೆ, ಈ ಮೂಗುತಿ ನಿಮ್ಮ ಹತ್ರನೇ ನೀವೇ ಇಟ್ಕೊಂಡಿರೋ ಅಂಥದ್ದು ಹಾಕ್ಬೋದು. ಮಿಕ್ಕೆಲ್ಲ ವಿಚಾರಗಳು ಏನಿದೆ ಇದೆಲ್ಲ ಸಿಂಪಲ್ ಆಗಿದೆ. ಮತ್ತು ಜಲದಲ್ಲಿ ಕಳಸವನ್ನು ಸ್ಥಾಪನೆ ಮಾಡೋ ಅಂಥ ವಿಚಾರವನ್ನು ತಿಳಿಸಿದ್ದೀನಿ. ಬೇರೆ ಬೇರೆ ವಿಧಾನಗಳಲ್ಲೂ ಕಳಸ ಸ್ಥಾಪನೆಯನ್ನು ಮಾಡ್ಬೋದು. ಅಕ್ಕಿಯಲ್ಲಿ ಇಡ್ತಾರೆ ಕಳಸ ಸ್ಥಾಪನೆ, ಮತ್ತು ಧಾನ್ಯಗಳನ್ನು ಬಳಸಿ ಕಳಸ ಸ್ಥಾಪನೆಯನ್ನು ಮಾಡ್ತಾರೆ. ಈ ಪ್ರಮುಖವಾಗಿ ಅದು ಬೇರೆ ಬೇರೆ ವಿಧಾನಗಳಲ್ಲಿ ಆ ಕಳಸಗಳನ್ನು ಸ್ಥಾಪನೆಯನ್ನು ಮಾಡೋ ಅಂಥದ್ದು. ಇದು ಜಲದ ಕಳಸ ಸ್ಥಾಪನೆಯನ್ನು ಮಾಡಿ ಅದರೊಳಗಡೆ ಹಾಕುವಂಥ ವಸ್ತುಗಳನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ.